ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ 7 ರಹಸ್ಯಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಈ ವಿಡಿಯೋವನ್ನು ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ನೋಡಿ ಹಾಗೂ ಸಪೋರ್ಟ್ ಮಾಡಿ. ಶಿವನ 7 ರಹಸ್ಯಗಳು ಶಿವನ ಅತೀಂದ್ರಿಯ ಮತ್ತು ನಿಗೂಢ ಅಂಶಗಳನ್ನು ಪರಿಶೀಲಿಸುತ್ತವೆ. ಅವನ ಸ್ವಭಾವ ಮತ್ತು ಬೋಧನೆಗಳ ಬಗ್ಗೆ ಆಳವಾದ ಒಳನೋಟಗಳನ್ನು ಬಹಿರಂಗಪಡಿಸುತ್ತವೆ. ಈ ರಹಸ್ಯಗಳು ಬ್ರಹ್ಮಾಂಡದಲ್ಲಿ ಶಿವನ ಪಾತ್ರ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳ ಮೇಲೆ ಅವನ ಪ್ರಭಾವದ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ನೀಡುತ್ತವೆ. ಮೊದಲನೆಯದಾಗಿ, ಶಿವನು ವಿಶ್ವನರ್ತಕನಾಗಿ. ಶಿವನ ನೃತ್ಯವಾದ ತಾಂಡವವು ಸೃಷ್ಟಿ ಮತ್ತು ವಿನಾಶದ ವಿಶ್ವಚಕ್ರಗಳನ್ನು ಸಂಕೇತಿಸುತ್ತದೆ. ಇದು ಬ್ರಹ್ಮಾಂಡದ ಲಯ ಮತ್ತು ಚಲನೆಯನ್ನು ಪ್ರತಿನಿಧಿಸುತ್ತದೆ. ಎರಡನೆಯದಾಗಿ, ಶಿವನು ಸಂಪೂರ್ಣ ಶೂನ್ಯ. ಶಿವನನ್ನು ಹೆಚ್ಚಾಗಿ ಶೂನ್ಯತೆ ಅಥವಾ ಶೂನ್ಯತೆಯ ಪರಿಕಲ್ಪನೆಯೊಂದಿಗೆ ಸಂಬಂಧಿಸಲಾಗುತ್ತದೆ. ಇದು ಶುದ್ಧ ಪ್ರಜ್ಞೆಯ ಸ್ಥಿತಿ ಮತ್ತು ಭೌತಿಕ ಅಸ್ತಿತ್ವವನ್ನು ಮೀರಿದ ಅಂತಿಮ ವಾಸ್ತವವನ್ನು ಪ್ರತಿನಿಧಿಸುತ್ತದೆ. ಮೂರನೆಯದಾಗಿ, ಶಿವನು ತಪಸ್ವಿ ಮತ್ತು ಗೃಹಸ್ಥನಾಗಿ. ಈ ರಹಸ್ಯವು ಶಿವನ ಧ್ವಂಸ ಸ್ವಭಾವವನ್ನು ತ್ಯಾಗಿ ಮತ್ತು ಕುಟುಂಬ ಪುರುಷ ಎರಡರನ್ನೂ ಪ್ರತಿನಿಧಿಸುತ್ತದೆ. ಇದು ನಿರ್ಲಿಪ್ತತೆ ಮತ್ತು ಲೌಕಿಕ ಜವಾಬ್ದಾರಿಗಳ ನಡುವಿನ ಸಮತೋಲನವನ್ನು ಸಂಕೇತಿಸುತ್ತದೆ. ನಾಲ್ಕನೆಯದಾಗಿ, ಶಿವ ಮತ್ತು ಮೂರನೇ ಕಣ್ಣು. ಶಿವನ ಮೂರನೇ ಕಣ್ಣು ಆಧ್ಯಾತ್ಮಿಕ ಜ್ಞಾನ ಮತ್ತು ಒಳನೋಟವನ್ನು ಪ್ರತಿನಿಧಿಸುತ್ತದೆ. ಇದು ಗೋಚರಿಸುವಿಕೆಯನ್ನು ಮೀರಿ ನೋಡುವ ಮತ್ತು ಅಸ್ತಿತ್ವದ ಆಳವಾದ ಸತ್ಯಗಳನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಐದನೆಯದಾಗಿ, ಶಿವ ಮತ್ತು ಪವಿತ್ರ ಗಂಗೆ. ಶಿವನ ಕೂದಲಿನಿಂದ ಹರಿಯುವ ಗಂಗಾ ನದಿಯು ಶುದ್ಧತೆ ಮತ್ತು ಜೀವನದ ಹರಿವನ್ನು ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಪ್ರಕೃತಿಯ ಪೋಷಣೆಯ ಅಂಶಗಳನ್ನು ಸಂಕೇತಿಸುತ್ತದೆ. ಆರನೆಯದಾಗಿ, ಶಿವನು ವಿನಾಶಕ ಮತ್ತು ರಕ್ಷಕನಾಗಿ. ವಿನಾಶದಲ್ಲಿ ಶಿವನ ಪಾತ್ರವು ವಿನಾಶದ ಬಗ್ಗೆ ಅಲ್ಲ, ಬದಲಾಗಿ ರೂಪಾಂತರ ಮತ್ತು ನವೀಕರಣದ ಬಗ್ಗೆ. ಹೊಸ ಬೆಳವಣಿಗೆ ಸಂಭವಿಸಲು ಹಳೆಯ ರೂಪಗಳ ಅಗತ್ಯತೆ ಅಂತ್ಯವನ್ನು ಇದು ಪ್ರತಿನಿಧಿಸುತ್ತದೆ. ಏಳನೆಯದಾಗಿ, ಶಿವ ಮತ್ತು ಲಿಂಗ.
ಶಿವನೊಂದಿಗೆ ಹೆಚ್ಚಾಗಿ ಸಂಬಂಧ ಹೊಂದಿರುವ ಸಂಕೇತವಾದ ಲಿಂಗವು ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರತಿನಿಧಿಸುತ್ತದೆ. ಇದು ಬ್ರಹ್ಮಾಂಡ ಮತ್ತು ವೈಯಕ್ತಿಕ ಸ್ವಯಂ ಏಕತೆಯನ್ನು ಸೂಚಿಸುತ್ತದೆ. ಈ ರಹಸ್ಯಗಳು ಶಿವನ ಬಹು ಆಯಾಮದ ಸ್ವರೂಪವನ್ನು ಬಹಿರಂಗಪಡಿಸುತ್ತವೆ, ಜೀವನ ಮತ್ತು ಬ್ರಹ್ಮಾಂಡದ ವಿವಿಧ ಅಂಶಗಳನ್ನು ಒಳಗೊಂಡಿದೆ. ನಾವು ಭಕ್ತರು ಮತ್ತು ಅನ್ವೇಷಕರನ್ನು ಅಸ್ತಿತ್ವದ ಆಳವಾದ ಅರ್ಥಗಳನ್ನು ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದ ಮಾರ್ಗವನ್ನು ಅನ್ವೇಷಿಸಲು ಆಹ್ವಾನಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.